Hello guys, welcome back to ನನ್ನ ಯೂಟ್ಯೂಬ್ ಚಾನೆಲ್. ಹೇಗಿದ್ದೀರಾ ನೀವೆಲ್ಲ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿರ್ಬೋದೆಂದು ನಾನು ಅಂದ್ಕೊಂಡಿದ್ದೇನೆ. ಇವತ್ತು ನನ್ನ ಬ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ನಮ್ಮ ಕಾಲಿಫ್ಲವರ್ ಉಂಟಲ್ವ, ಗೋಬಿ ಅಂತಾರೆ, ಅದರ ಬ್ಲ್ಯಾಕ್ ಪೆಪ್ಪರ್ ಫ್ರೈ. ಇದು ಮಕ್ಕಳೆಲ್ಲ ತುಂಬ ಇಷ್ಟದ ಇಷ್ಟದಲ್ಲಿ ತಿಂತಾರೆ. ಇದನ್ನು ಮಾಡಿದರೆ ನೀವು ಪ್ಲೀಸ್ ಫ್ರೆಂಡ್, ನೀವು ನಿಮ್ಮ ಮನೆಯಲ್ಲಿ ಈ ಥರ ಗೋಬಿ ಇದ್ದರೆ ಪ್ಲೀಸ್ ಟ್ರೈ ಮಾಡಿ. ಇಲ್ಲಿ ನೋಡಿ, ತುಂಬ ದಿವಸ ಆಗಿತ್ತು ಮನೆಗೆ ತಂದು, ಅದರಿಂದ ಇದರ ಮೇಲೆ ಎಲ್ಲ ಈ ಥರ ಕಪ್ಪಾಗಿ ಬಿಟ್ಟಿದೆ. ಅದನ್ನು ಒಂದು ಚೂರಿಯಲ್ಲಿ ಕಟಿಂಗ್ ಮಾಡಿ ತೆಗಿಬೇಕು, ಇಲ್ಲಾಂದರೆ ಅದು ತುಂಬ ಹಾಳಾದ ಥರ ಕಾಣಿಸ್ತದೆ. ಇದು ಹಾಳಾಗಲಿಲ್ಲ, ಈ ಥರ ಆಗಿದೆ, ಅದರ ಮೇಲಿಂದ ತೆಗಿಬೇಕು. ಆಮೇಲೆ ಇದಕ್ಕೆ ನಾವು ಹಾಕೋಣ ಉಪ್ಪು. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕಿ ಇದನ್ನೊಂದು ಹದಿನೈದು ನಿಮಿಷದವರೆಗೆ ಈ ನೀರಲ್ಲೇ ಇಡೋಣ. ಯಾಕಂದರೆ ಈ ಥರ ಇಡೋದ್ರಿಂದ ಇದರಲ್ಲಿ ಎಲ್ಲ ಏನಾದರೂ ಕ್ಲೀನ್ ಆಗ್ತದೆ. ಇದು ನಮ್ಮ ಗೋಬಿ ಉಂಟಲ್ವ, ಕಾಲಿಫ್ಲವರ್ ಚೆನ್ನಾಗಿ ಕ್ಲೀನ್ ಆಗ್ತದೆ. ಅದಕ್ಕೋಸ್ಕರ ಇದನ್ನು ಉಪ್ಪಿನ ನೀರಲ್ಲಿ ಸ್ವಲ್ಪ ಹೊತ್ತು ಇಡಬೇಕು. ನೀವು ಯಾವತ್ತು ತಂದರೂ ಅದೇ ಥರ ಫ್ರೆಂಡ್ಸ್. ಈಗ ಇಲ್ಲಿ ಅದು ನೀರಲ್ಲಿ ಅದು ಕ್ಲೀನ್ ಆಗೋ ತನಕ ನಾನಿಲ್ಲಿ ಮಾಡ್ತಾ ಇದ್ದೇನೆ ಶೇರ್ವಾ. ಶೇರ್ವಾ ಅಂದರೆ ಇದು ಏನಂತಾರೆ ಇದಕ್ಕೆ ಕನ್ನಡದಲ್ಲಿ, ನಾವು ಮಟನ್ ಹಾಕಿ ಇದು ಸಾರು, ಮಟನ್ ಸಾರು ಮಾಡ್ತಾ ಇದ್ದೇನೆ. ನಾವಿಲ್ಲಿ ನಮ್ಮ ಊರಿನ ಥರ ತೆಂಗಿನಕಾಯಿ ಕಡ್ದೆಲ್ಲ ಹಾಕೋದಿಲ್ಲ. ಇಲ್ಲಿ ಹಾಕೋದು ಮೆಣಸಿನ ಹುಡಿ, ನೀರುಳ್ಳಿ, ಟೊಮೆಟೊ ಈ ಥರ ಎಲ್ಲ ಹಾಕಿ. ನಾನು ಈ ಥರ ಇಡೀ ಟೊಮೆಟೊವನ್ನು ಹಾಕಿದ್ದೇನೆ, ಯಾಕಂದರೆ ಇದರ ಇಡೀ ಟೊಮೆಟೊಗೆ ಈ ಥರ ನಾಲ್ಕು ಇದು ಮೇಲಿಂದ ಕಟ್ಟಿಂಗ್ ಥರ ಮಾಡಿ ಹಾಕಿದ್ದು, ಒಳಗಿಂದ ಹಾಲಿದ್ರೆ ಗೊತ್ತಾಗ್ತದಲ್ವಾ. ಈಗಂತೂ ನಮ್ಮ ಈ ಗೋಬಿ ಅಂತೂ ಇಲ್ಲಿ ಕ್ಲೀನ್ ಆಗಿದೆ. ಈಗ ಇದನ್ನೊಂದು ಪಾತ್ರೆಯಲ್ಲಿ ಹಾಕ್ತೇನೆ. ಅದು ಯಾಕಂತ ನೀವೇ ನೋಡಿ. ಈ ಥರ ಇದ್ರದ್ದು ನೀರೆಲ್ಲ ಚೆನ್ನಾಗಿ ಡ್ರೈ ಮಾಡಿ ಇದಕ್ಕೆ ಒಂದು ಬೇರೆ ಪಾತ್ರೆಗೆ ಹಾಕ್ತೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೇನೆ. ಆ ಉಪ್ಪಿನ ನೀರನ್ನು ಒಂದೆರಡು ಸಲ ವಾಶ್ ಮಾಡಬೇಕು ನೀವು, ಉಪ್ಪಿನ ನೀರು ಬಿಸಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕ್ತೇನೆ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಬಾಯ್ಲ್ ಮಾಡ್ತೇನೆ. ತುಂಬ ಜಾಸ್ತಿ ಸಾಫ್ಟ್ ಆಗೋ ತನಕ ಬಾಯ್ಲ್ ಮಾಡಬಾರ್ದು, ಸ್ವಲ್ಪ ಸಾಫ್ಟ್ನೆಸ್ ಬಂದರೆ ಸಾಕು ಇದಕ್ಕೆ. ನೋಡಿ ಫ್ರೆಂಡ್ಸ್, ನೀವು ನನ್ನ ಚಾನೆಲನ್ನು ಹೊಸಬ್ರಾದರೆ ನೋಡುವವರಾದರೆ ನೋಡಿ ಫ್ರೆಂಡ್ಸ್, ಇದಕ್ಕೆ ಆಮೇಲೆ ಹಾಕ್ತಾ ಇದ್ದೇನೆ ನಾನು ಸ್ವಲ್ಪನೇ ಗಾರ್ಲಿಕ್ ಜಿಂಜರ್ ಪೀಸ್, ಜಾಸ್ತಿ ಹಾಕಬೇಡಿ, ಗಾರ್ಲಿಕ್ ಜಿಂಜರ್ ಪೀಸ್ ಸ್ವಲ್ಪ ಹಾಕಿದ್ರೆ ಸಾಕು. ಈಗ ಇದಕ್ಕೆ ಮುಚ್ಚಳ ಇಟ್ಟು ನಾವು ಸ್ವಲ್ಪ ಹೊತ್ತು ಸ್ಪೀಡ್ ಗ್ಯಾಸಲ್ಲಿ ಇದನ್ನು ನೀರು ಡ್ರೈ ಆಗುವ ತನಕ ಇಡೋಣ. ಅಷ್ಟೊತ್ತರಿಗೆ ಇದು ಸ್ವಲ್ಪ ಸಾಫ್ಟ್ ಆಗ್ತದೆ, ಅಷ್ಟು ಆದ್ರೆ ಸಾಕು, ಜಾಸ್ತಿ ಬೇಯಬೇಕಂತ ಇಲ್ಲ. ಬೇಯ್ದ್ರೆ ಎಲ್ಲ ಮತ್ತೆ ಹುಡಿ ಹುಡಿ ಹಾಕಿ ಹೋಗ್ತದೆ, ಅದಕ್ಕೋಸ್ಕರ ಜಾಸ್ತಿ ಬೇಯಿಸ್ಕೊಳ್ಬೇಡಿ ಇದಕ್ಕೂ ಇದನ್ನು. ಇಲ್ಲಿ ನೋಡಿ, ಈ ತರ ಮುಚ್ಚಳ ಇಟ್ಟು ಸ್ವಲ್ಪ ಹೊತ್ತು ಇಡೋಣ. ನೀವು ನನ್ನ ಚಾನಲ್ ಹೊಸಬ್ರಾದ್ರೆ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಖಾದರ್ ಮತ್ತೆ ಶಾಯ್ಮಾ ತುಂಬಾನೇ ಎಲ್ಲ ಟಾಯ್ಸ್ ಅನ್ನೆಲ್ಲ ಅಲ್ಲಿ ಇಲ್ಲಿ ಬಿಸಾಡಿ ಹಾಕಿದ್ದಾರೆ.
पूरा उठा, वीडियो ले रही हूँ मैं। ये देखो शाइमा, तेरा वीडियो ले रही हूँ।
ये देखो दीवार
ನೋಡಿ ಮನೆಯದ್ದು ಅವಸ್ಥೆ. ಖಾದರ್ ಮನೆಯದ್ದೆಲ್ಲ ಇದ್ದದ್ದು ಕಲರ್ ಎಲ್ಲ ತೆಗೆದು ಹಾಕಿದ್ದೇನೆ. ಆಮೇಲೆಲ್ಲ ಪೆನ್ಸಿಲಲ್ಲಿ ಗೆರೆ. ಇಷ್ಟು ಒಳ್ಳೇದಿತ್ತಲ್ವಾ ನಮ್ಮ ಗೋಡೆ ಎಲ್ಲ, ಎಷ್ಟು ಕ್ಲೀನ್ ಇತ್ತು. ಈ ಖಾದರ್ ಅದರದೆಲ್ಲ ಲಗಡೆ ತೆಗ್ದಿದ್ದಾನೆ, ಎಂತ ಮಾಡಿಟ್ಟಿದ್ದು ನೋಡಿ.
हो गया इतने नीचे। देखो पूरा निकाल दिया उन्होंने।
ಈಗ ನೋಡಿ ಫ್ರೆಂಡ್ಸ್, ಇದ್ರದ್ದೆಲ್ಲ ನೀರೆಲ್ಲ ಡ್ರೈ ಆಗಿದೆ ಚೆನ್ನಾಗಿ. ನೋಡಿ ಈ ತರ ಚೆನ್ನಾಗಿ ಡ್ರೈ ಆಗ್ಬೇಕು ನೀರು, ಆಗ ನಮ್ಗೆ ಪಟಾಪಟ್ ಅಂತ ರೆಡಿ ಆಗ್ತದೆ. ಇದು ಮಾಡ್ಲಿಕ್ಕೆ ತುಂಬಾ ಹೊತ್ತು ಬೇಕಂತ ಇಲ್ಲ, ಪಟಾಪಟ್ ಅಂತ ಆಗ್ತದೆ ರೆಡಿ. ಆಮೇಲೆ ಇದಕ್ಕೆ ಈಗ ನಾನು ಆಯಿಲ್ ಹಾಕ್ತಾ ಇದ್ದೇನೆ ನೋಡಿ. ಈ ತರ ಆಯಿಲಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಫ್ರೆಂಡ್ಸ್ ಇದನ್ನು. ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಇದ್ರದ್ದು ಟೇಸ್ಟ್ ಉಂಟಲ್ವಾ ತುಂಬಾ ಚೆನ್ನಾಗಿ ಬರ್ತದೆ. ಫ್ರೆಂಡ್ಸ್, ನೀವು ನನ್ನ ಚಾನಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋದು ಇರೋದಾದ್ರೆ ಪ್ಲೀಸ್ ಫ್ರೆಂಡ್ಸ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈಗ ಇಲ್ಲಿ ಇದು ದೊಡ್ಡ ಮೆಣಸಿನ ದೊಡ್ಡ ಮೆಣಸು ನೋಡಿ, ಇದನ್ನು ಹಾಕ್ತಾ ಇದ್ದೇನೆ ನಾನು. ಇದು ಟೇಸ್ಟ್ ಅಂದ್ರೆ ಇದು ಎಣ್ಣೆಯಲ್ಲಿ ಫ್ರೈ ಆದ್ಮೇಲೆ ಚೆನ್ನಾಗಿ ಇದರ ಟೇಸ್ಟ್ ಚೆನ್ನಾಗಿರ್ತದೆ. ಇದು ಖಾರ ಏನೂ ಇಲ್ಲ. ನಿಮ್ಮ ಹತ್ರ ಈ ಥರ ಮೆಣಸು ಇಲ್ಲ ಅಂದ್ರೆ ಪರವಾಗಿಲ್ಲ ಫ್ರೆಂಡ್ಸ್, ನೀವು ಅದನ್ನು ಚೊ ಸಣ್ಣ ಹಸಿ ಮೆಣಸು ಬರ್ತದೆ ಅದು ಹಾಕಿದ್ರು ಸಾಕು. ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈಗ ಇದರ ಮೇಲೆ ಸ್ವಲ್ಪ ಹಾಕ್ಬೇಕು ನಾವು ಬ್ಲ್ಯಾಕ್ ಪೆಪ್ಪರ್ ಪೌಡರ್. ನಿಮ್ಗೆ
क्या हुआ? नको दियो स्ट्रॉ, आप आप कहीं को दे रहे हो उसको?
नहीं, वो पेन के उसमें पीता करते।
कादा
अरे पानी पीते पीते क्या?
पानी स्ट्रॉ से नहीं पीना।
ओके।
अब क्या क्या ये क्या है फिर? शर्मा क्यों दी शर्मा उसको? ये देखो अब पानी पीते जाएंगे उन स्ट्रॉ के लिए।
ಇಲ್ಲಿ ನೋಡಿ, ಇಲ್ಲಿ ಅಂತೂ ಗೋಬಿ ಈಗ ರೆಡಿ ಆಗ್ತಾ ಉಂಟು. ಈಗ ಕಂಪ್ಲೀಟ್ ರೆಡಿ ಆಗಿದೆ. ಆಗ ನಾನು ಗ್ಯಾಸ್ ಬಂದ್ ಮಾಡಿ ಲಾಸ್ಟಿಗೆ ಇದ್ರ ಮೇಲೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅಂದ್ರೆ ಕಾಳು ಮೆಣಸು ಪೌಡರ್ ಹಾಕ್ತಾ ಇದ್ದೇನೆ. ತುಂಬಾ ಖಾರ ಮಾಡ್ತಾ ಇಲ್ಲ, ತುಂಬಾ ಖಾರ ಅಂದ್ರೆ ಮತ್ತೆ ಮಕ್ಕಳಿಗೆ ತಿನ್ಲಿಕ್ಕೆ ಕಷ್ಟ ಆಗ್ತದಲ್ವಾ, ಮಕ್ಕಳು ತಿನ್ನೋದಿಲ್ಲ. ಅದಕ್ಕೋಸ್ಕರ ಮಕ್ಕಳಿಗೆ ಇಷ್ಟ ಆಗುವವರೆಗೆ ಆಗುವ ಹಾಗೆ ನಾವು ಮಾಡ್ಬೇಕು ಯಾವಾಗ್ಲೂ ಪದಾರ್ಥ. ನಮ್ಮ ಇಷ್ಟದ ಹಾಗೆ ಮಕ್ಕಳು ತಿನ್ನುವುದಿಲ್ಲಲ್ಲ, ಅವರ ಇಷ್ಟದ ಹಾಗೆ ನಾವು ತಿನ್ಬೇಕಾಗ್ತದೆ ಒಮ್ಮೊಮ್ಮೆ, ಏನ್ ಮಾಡೋದು. ಈಗ ನೋಡಿ, ಈಗ ಇಲ್ಲಿ ನಾನು ಮಾಡ್ತಾ ಇರೋದು ಈಗ ಮಟನ್ ಸಾರು.
चटनी का बल्ली का बनाना है शेरवा।
ಈಗ ನಮ್ಮ ಅತ್ತೆ ಹೇಳಿದ್ರು ಅದು ಮಟನ್ ಸಾರಿಗೆ ಈ ಏನ್ ಮಾಡ್ತಾರೆ ಇದಕ್ಕೆ ನುಗ್ಗೆಕಾಯಿ ಹಾಕಿ ಮಾಡ್ಬೇಕು ಅಂತ. ಆ, ಈ ನುಗ್ಗೆಕಾಯಿ ಹಾಕಿ ನಾವು ನುಗ್ಗೆಕಾಯಿಗೆ ತುಂಬಾ ಅದನ್ನು ಸಾಫ್ಟ್ ಮಾಡಬಾರ್ದು, ಸ್ವಲ್ಪ ಹಾಕ್ಬೇಕು ನುಗ್ಗೆಕಾಯಿ. ಆಗ ನೋಡಿ ತರಕಾರಿ ತಿನ್ನದವರೆಲ್ಲ ಇದ್ರೆ ತಿಂತಾರೆ. ಇಲ್ಲಿ ಹಾಗೆ ನಮ್ಮ ಹೈದರಾಬಾದಲ್ಲಿ ಎಲ್ಲ ಎಲ್ಲ ಮಟನ್ಗೆ ಎಲ್ಲವರು ವೆಜಿಟೇಬಲ್ಸ್ ಸಹ ಹಾಕ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಸ್ಟೈಲ್ ಅಲ್ವಾ, ಏನ್ ಮಾಡ್ಲಿಕ್ಕೆ ಆಗ್ತದೆ ಆ ಊರದ್ದು.
क्या शेरवे में?
ಇಲ್ಲಿ ನಮ್ದೆಲ್ಲ ಇಲ್ಲಿ ಎಲ್ಲ ಕ್ಲೀನ್ ಆಯ್ತು, ನಂದು ಗುಡಿಸಿ ಎಲ್ಲ ಆಯ್ತು, ಒರೆಸಿ ಎಲ್ಲ ರೆಡಿ ಆಯ್ತು.
हाँ हाँ।
ಈಗ ಇದಕ್ಕೆ ಅವರು ಹೇಳಿದರು ಮಾವಿನ ಹಣ್ಣನ್ನು ಮಾವಿನಕಾಯಿ ಹಾಕುವಂತ. ಸ್ವಲ್ಪ ಹುಳಿ, ಈ ಪದಾರ್ಥದ ಟೇಸ್ಟೇ ಬೇರೆ ಇರ್ತದೆ. ನೀವೊಮ್ಮೆ ಟ್ರೈ ಮಾಡೋದಾದ್ರೆ ಮಾಡಿ. ಒಬ್ಬೊಬ್ಬರಿಗೆ ಇಷ್ಟ ಆಗ್ತದೆ, ಒಬ್ಬೊಬ್ಬರಿಗೆ ಇಷ್ಟ ಆಗುದಿಲ್ಲ ಆ ಥರ ಸಾರೆಲ್ಲ. ಈಗ ಇಲ್ಲಿ ಎಲ್ರಿಗೂ ಇಷ್ಟ ಆಗ್ತದೆ ಆ ಥರ ಸಾರು. ನನಗೆ ಫಸ್ಟ್ ಫಸ್ಟಿಗಂತೂ ಇಲ್ಲಿ ಇಷ್ಟ ಆಗ್ತಾ ಇರಲಿಲ್ಲ ಈ ಥರ ಸಾರೆಲ್ಲ. ಈಗ ನೋಡಿ, ಇದು ಹಣ್ಣಾದ ಥರ ಕಾಣಿಸ್ತಾ ಉಂಟು, ಮಾತ್ರ ಇದು ಹಣ್ಣಾಗ್ಲಿಲ್ಲ, ಹುಳಿ ಹುಳಿ ಉಂಟು ಗೊತ್ತುಂಟ ಫ್ರೆಂಡ್ಸ್. ಇದು ಕಾಣೋದು ಮಾತ್ರ ಈ ಥರ ಮಾವಿನ ಹಣ್ಣಿನ ಥರ, ಅದರದ್ದು ಮಾವಿನಕಾಯಿ ಇದು. ಈಗ ಇದನ್ನು ಹಾಕಿದ ಮೇಲೆ ಸ್ವಲ್ಪ ನುಗ್ಗೆಕಾಯಿ ಹಾಕಿ ಆಮೇಲೆ ಒಂದು ಸಿಟಿ ಆಗುವವರೆಗೆ ಇಡ್ತೇನೆ, ವಿಸಿಲ್ ಒಂದು ಆಗುವವರೆಗೆ. ಆಗ ಇದು ಚೆನ್ನಾಗಿ ಬೇಯ್ದು ಹೋಗ್ತದೆ ನುಗ್ಗೆಕಾಯಿನೂ. ಈಗ ನೋಡಿ, ಇದನ್ನು ಈ ಥರ ಇಡೋಣ. ಇವತ್ತು ಎಲೆಕ್ಷನ್ನದ್ದು ಇದು ಏನಂತಾರೆ ರಿಸಲ್ಟೂ ಇದೆ ಫ್ರೆಂಡ್ಸ್. ನೀವು ಯಾರೆಲ್ಲ ಅದರದ್ದು ವೇಟಿಂಗ್ ಮಾಡ್ತಾ ಇದ್ದೀರಿ ಅಂತ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಾವಿನ್ನು ಭೇಟಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್, ಅಲ್ಲಾ ಹಾಫೀಸ್.
हम डालेंगे ऑयल।
समझ में आ गया, वीडियो ले रही बोल के देख। चलो बस बस बस।
हो गया, पैसे निकालो। है ना?